ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಸರ್, ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಹಾಂ, ಹೇಳಿ ಅಣ್ಣ.
ನಿಮ್ಮ ದೋಸ್ತ್ ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಬಂದ್ಬಿಟ್ಟು 13, 2013 ಎಂಡ್ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದು ಓನರ್ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ.
ಯಾವುದು ದೋಸ್ತರ ಗಾಡಿ ಇದು?
ಅದು ಅಶೋಕ್ ಲೇಲ್ಯಾಂಡ್ ಅಣ್ಣ.
ದೋಸ್ತ್ ಪ್ಲಸ್?
ದೋಸ್ತನ.
ದೋಸ್ತ್ LS plus ಅಂದೆ ಗಾಡಿ?
ದೋಸ್ತ್ ಎಲ್ಲಿ ಅಣ್ಣ.
ಎಲ್ಲಿ?
ಹ್ಞೂ.
ಪವರ್ ಸ್ಟೇರಿಂಗ್ ಬರ್ತದ, ನಾರ್ಮಲ್?
ನಾರ್ಮಲ್ ಅಣ್ಣ. ಪವರ್ ಸ್ಟೇರಿಂಗ್ ಇದೆ ಅದು, ಅದನ್ನ ನಾವು ನಾರ್ಮಲ್ ಸ್ಟೇರಿಂಗ್ ಮಾಡಿದ್ವಿ.
ಹೌದಾ?
ಹ್ಞೂ.
Tyre condition?
Tyre condition good condition ಇದೆ. ಹಿಂದಿನ ಎರಡು ರಿಮೋಟ್ ಟೈರು. ಮುಂದಿನ ಕೇಸಿಂಗ್.
ಕೇಸಿಂಗ್ ಟೈರ್ ಇದೆಯಾ?
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚಲೋ ಇದೆ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
18 ಕೊಡ್ತಾನ.
18.
ಹಾಂ.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ, ಮ್ಯೂಸಿಕ್ ಪ್ಲೇಯರ್ ಆ ಥರ?
ಏನಿಲ್ಲ ಅಣ್ಣ.
ಆ ಥರ ಏನು ಮಾಡಿಸಿಲ್ಲ?
ಏನಿಲ್ಲ. ಮನ್ಯಾಗ ಹಳೆ ಬಾಕ್ಸ್ ಇತ್ತಣ್ಣ.
ಹಾಂ ಹಾಂ ಹೌದಾ?
ಟೇಪ್ ಒಂದು ಹಾಕ್ಕೊಂಡ್ವಿ. ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಕಂಡೀಷನ್ ಚೆನ್ನಾಗಿದೆ.
ಮುಂದ್ಗಡೆ ಕಟ್ಟೆ ಬರ್ತದೆ ಇದು? ಕಟ್ಟೆ ಬರಲ್ಲ?
ಮುಂದೆ ಪಾಠ ಇಲ್ಲ.
ಹೌದಾ?
ಸಸ್ಪೆನ್ಸರ್.
ಸಸ್ಪೆನ್ಷನ್ ಬರ್ತದೆ.
ಹ್ಞೂ.
ಎಲ್ಲಿ ಗಾಡಿ ಲೊಕೇಶನ್ ಇದು?
ಇದು ಗಾಡಿ ಬಂದ್ಬಿಟ್ಟು ಧಾರವಾಡ.
ಯಾವುದು?
ಧಾರವಾಡ ಪಾಸಿಂಗ್.
ಧಾರವಾಡನ?
ಹ್ಞೂ.
ಧಾರವಾಡದಿಂದ ಎಲ್ಲಿ?
ಧಾರವಾಡ ಪಾಸಿಂಗು, ಊರು ಬಂದ್ಬಿಟ್ಟು ಬ್ಯಾಲ್ಯಾಳ.
ಧಾರವಾಡದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
35.
35 ಕಿಲೋಮೀಟ್ರ್.
ಹ್ಞೂ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಗಾಡಿಗೆ ಇಲ್ಲಿ ಊರಾಗ ಒಬ್ರು ಕೇಳಿದ್ರಣ್ಣ 2.5ಗೆ. ನಿಮ್ಮ ಕಡೆಯಿಂದ ಸ್ವಲ್ಪ ನೋಡಿ ಮಾಡಿಸ್ತೀವಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ನೋಡಿ ಮಾಡ್ಸೋಣ ತಗೋಣ.
ಈಗ ಎಷ್ಟು ಹೇಳ್ತೀರಾ?
ಈಗ 2.5 ಹೇಳಿವಣ್ಣ, ಒಟ್ಟು ನೋಡಿ ಮಾಡ್ಸೋಣ.
ಒಂದು 5-6 ಸಾವಿರ ಬಿಡ್ತೀರಾ?
ಹಾಂ, ಬಿಡ್ತೀವಣ್ಣ.
ಒಂದು 5-6 ಸಾವಿರ ಬಿಡ್ತೀರಾ?
5-10 ಸಾವಿರ ಬಿಡ್ತೀವಿ.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಿಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು.
Thank you.
ಹಾಂ.